Hi friends, welcome to my channel Uttara Karnataka recipe ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಮಕ್ಕಳು ಇಷ್ಟಪಡುವಂಥ ಆಲೂಗಡ್ಡೆ ಕುರ್ಕುರೆ ಹೇಳ್ಕೊಡೋದು ನೋಡ್ ನೋಡ್ಕೊಂಬನ್ನಿ, ಹೇಳ್ಕೊಡ್ತೀನಿ ನೋಡ್ರಿ. ಇಂಗ್ರೀಡಿಯೆಂಟ್ಸ್ ಏನೇನಂದ್ರೆ ಆಲೂ ಎರಡು ಆಲೂಗಡ್ಡೆ ಸಪ್ಪಿ ಬಿಚ್ಚಿ ನೀರೊಳಗೆ ತೊಳೆದ್ಬಿಟ್ಟು ಇಟ್ಕೊಂಡು ಬಟ್ಟಿಲೆ ಒರೆಸಿ. ಈಗ ನೋಡ್ರಿ, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಮತ್ತು ಗರಂ ಮಸಾಲ, ಧನಿಯಾ ಪೌಡರ್, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಕರಿಬೇವು ಇಷ್ಟು ತೊಗೊಂಡಿನಲ್ರಿ. ಈಗ ಏನು ಮಾಡ್ಬೇಕಂದ್ರೆ ಇವು ಲೇಸ್ ಲೇಸ್ ಕಟ್ ಮಾಡಬೇಕು. ಈಗ ನೋಡ್ರಿ, ಕಟ್ ಮಾಡೋದಂದ್ರೆ ಕಟ್ ಮಾಡೋಣ. ಇಷ್ಟು ಕಟ್ ಮಾಡಮ್ರಿ. ಕಟ್ ಮಾಡಿ ಮಾಡಿ ನೀರೊಳಗೆ ಹಾಕೋಣ. ಈ ರೀತಿ ಮಾಡಿಕೊಂಡು ಇವು ಸಣ್ಣ ಸಣ್ಣಾಗಿ ಪೀಸ್ ಮಾಡೋಣ. ಅಂದ್ರೆ ಸಣ್ಣ ತೆಳ್ಳಗೆ ಬರ್ತಾವ್ರಿ. ಹಾಗೆ ಮಾಡ್ಲಕ್ಕೆ ಆಗ್ಲಿಲ್ಲ ಅಂದ್ರೆ ಈ ರೀತಿ ನೀವು ಸಣ್ಣಗೆ ಚಾಕುಲೆ ಕಟ್ ಮಾಡಿದ್ರು ನಡಿತೈತ್ರಿ. ನೋಡ್ರಿ, ಆ ರೀತಿ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಣ. ಈ ರೀತಿ ಮಾಡಿದ್ರಂದ್ರೆ ಮಸ್ತ್ ತೆಳ್ಳಗೆ ಆಗ್ತಾವ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡು ಬಿಡೋಣ. ಮಸ್ತ್ನಾಗೆ ತೆಳ್ಳಗೆ ಆಗ್ತಾವಲ್ರಿ, ಭಾಳ ಗರಿ ಗರಿ ಆಗ್ತಾವ, ಕ್ರಿಸ್ಪಿ ಆಗ್ತಾವ. ಇವು ಈ ರೀತಿ ಮಾಡ್ಕೊಂತ ಈ ಕ್ಲೀನಾಗಿ ಇರುವಂಥ ನೀರಿನಲ್ಲಿ ಹಾಕೋಣ. ಹಾಗೆ ಇವು ಹೀಗೆ ಬಿಡಬಾರ್ದ್ರಿ, ಕಪ್ಪು ಕೆಂಪು ಆಗ್ತಾವ. ಹಾಗಾಗಿ ನೀರೊಳಗೆ ಹಾಕಿ ತೊಳೆಯೋಣ. ಇದು ಮೇಲಿರುವಂಥ ಎಲ್ಲ ಹೋಗ್ಬೇಕ್ರಿ. ಇದು ನೋಡ್ರಿ, ಈ ರೀತಿ ಈಗ ರೀ ಕಡ್ಡಿ ಥರ ಹೆಚ್ಕೋಬೇಕು. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಸಣ್ಣಗೆ ಮಾಡಿಕೊಂಡು ಎರಡು ಮೂರು ಸರಿ ನೀರೊಳಗೆ ಗಲಿಬಿಲಿಯಾಗಿ ನೀರು ಕ್ಲೀನ್ ಮಾಡಿ ತೊಳಿಬೇಕು ನೋಡ್ರಿ. ಇವು ತೊಳ್ಕೊಂಡು ಬರೋಣ. ಈಗ ನೋಡ್ರಿ, ಕಟ್ ಮಾಡಿಬಿಟ್ಟು ನಾಲ್ಕೈದು ಸರಿ ನೀರಲ್ಲಿ ತೊಳೆದಿನಿ. ಇದು ಮೇಲಿರುವಂಥ ಟಾರ್ಚ್ ಎಲ್ಲ ಹೋಗಿದೆ ನೋಡಿ. ಇವಾಗ ನೋಡ್ರಿ, ನೀರು ಹಾಕಿ ನೋಡ್ರಿ, ಈಗ ನೀರಾಗ ಹಾಕಿ ಎರಡು ಮೂರು ಸರಿ ತೊಳೆದಿನಿ. ಮೇಗಿರುವಂಥ ಟಾರ್ಚ್ ಎಲ್ಲ ಹೋಗಿದೆ. ಇವಾಗ ಈ ಸ್ವಲ್ಪ ನೀರು ಇದಾದ್ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಹದಿನೈದು ನಿಮಿಷ ಹತ್ತು ನಿಮಿಷ ಬಿಡೋಣ. ಈಗ ನೀರು ತಗೋಣ ನೋಡ್ರಿ. ಇವಾಗ ಇವೆಲ್ಲ ಇದ್ರ ಮೇಲೆ ತೆಳ್ಳಗೆ ಹರಡ್ಕೊಳ್ಳೋಣ. ನೀರೆಲ್ಲ ಸಂಪೂರ್ಣವಾಗಿ ಹೀರ್ಕೊಂಡ್ಮೇಲೆ ಇವು ಫ್ರೈ ಮಾಡ್ಬೇಕ್ರಿ. ಈ ಫ್ರೆಂಚ್ ಫ್ರೈ ಹೆಂಗೆ ಮಾಡ್ತೀವಿ ಆ ರೀತಿ ಮಾಡ್ಕೋಬೇಕು ನೋಡ್ರಿ. ಚೆನ್ನಾಗಿ ಹರಡ್ಕೊಂಡು ಬಿಡಬೇಕು ತೆಳ್ಳಗ. ನೀರೆಲ್ಲ ಹೀರ್ಕೊಂಡ್ಮೇಲೆ ಇದು ಮಾಡೋಣ. ಇವಾಗ ನೋಡ್ರಿ, ನೀರು ಹತ್ತಲ್ಲಲ್ರಿ. ಈಗ ತಕ್ಕೊಂಬಿಡೋಣ. ಹತ್ತರಿಂದ ಹದಿನೈದು ನಿಮಿಷ ಬಿಡ್ಬೇಕ್ರಿ. ಈಗ ರೀ ನೀರೇ ಹತ್ತಲ್ಲ, ಎಲ್ಲ ಡ್ರೈ ಆಗ್ಯಾವ ನೋಡ್ರಿ ನೀರು. ಈಗ ತಕ್ಕೋಬೇಕು. ಹ್ಞೂ ನೋಡ್ರಿ, ಈಗ ಕೈಯಾಗ ಹಿಡಿದ್ರೆ ಒಟ್ಟ ನೀರು ಹತ್ತಲ್ಲ ನೋಡ್ರಿ, ನೀರಿನ ಅಂಶ ಏನೂ ಇಲ್ಲ ರೀ ಇದ್ರೊಳಗೆ. ಇವಾಗ ನೋಡ್ರಿ ಕಾರ್ನ್ಫ್ಲೋರ್ ಎರಡರಿಂದ ಮೂರು ಸ್ಪೂನ್ ಕಾರ್ನ್ಫ್ಲೋರ್, ಸ್ವಲ್ಪ ಅಕ್ಕಿ ಹಿಟ್ಟು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು. ಇವಾಗ ಏನು ಮಾಡೋದಂದ್ರೆ ಸ್ವಲ್ಪ ಗರಂ ಮಸಾಲ, ಗರಂ ಮಸಾಲ, ಆಮೇಲೆ ಧನಿಯಾ ಪೌಡರ್, ಆಮೇಲೆ ಅಚ್ಕಾರದ ಪೌಡರ್. ಖಾರ ತಿಂತಿದ್ರೆ ಅಂತ ಹಾಕ್ರಿ ಇಷ್ಟೂ. ಅಚ್ಕಾರದ ಪೌಡ್ರ್, ಸ್ವಲ್ಪ ಇಂಗಿನ ಪೌಡ್ರ್. ನೀವು ಬೇಕ ಬೇಕಂದ್ರೆ ಬೇಕಂದರೆ ಹಾಕ್ಬೋದು ಇಂಗು, ಇಲ್ಲ ಅಂದರೆ ಸ್ಕಿಪ್ನೂ ಮಾಡ್ಬೋದು. ಇವಾಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಹಾಕಿದ್ರೆ ಸಾಕ್ರಿ. ಉಪ್ಪು ಜಾಸ್ತಿ ಆಯ್ತು ಅಂದ್ರೆ ಅದರ ಚಿಪ್ಸಿಗೆ ಜಾಸ್ತಿ ಆಗ್ತದೆ. ಇವಾಗ ನೋಡ್ರಿ ಈ ರೀತಿ ಇದು ಮಾಡ್ಕೋಬೇಕು. ಇವಾಗ ನೋಡ್ರಿ ಈ ರೀತಿ ಕಲ್ಸ್ಕೋಬೇಕು. ನೋಡ್ರಿ ಜಾಸ್ತಿ ಹತ್ತೆ ಇಲ್ಲ ಕಾರ್ನ್ಫ್ಲೋರು ಅಕ್ಕಿ ಹಿಟ್ಟು. ಇವಾಗ ನೋಡ್ರಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡ್ರಿ ಎಣ್ಣೆ ಕಾಯ್ದಿದೆಯಲ್ಲ, ಈ ರೀತಿ ಬಿಟ್ಕೋಬೇಕು. ಈ ರೀತಿ ಎಣ್ಣೆ ಕಾಯ್ದಿರ್ಬೇಕು, ಇದ್ರೊಳಗೆ ಹಾಕೋಬೇಕು. ಈ ರೀತಿ ಮಾಡ್ತಾನೆ ಇರ್ಬೇಕ್ರಿ. ಈಗ ನೋಡ್ರಿ ಕಲರ್ ಚೇಂಜ್ ಆಗೋಣ ತೆಗೆದು ಬಿಡ್ಬೇಕು ನೋಡ್ರಿ. ಬಬಲ್ಸ್ ನಿಂತಾವಲ್ರಿ, ತೆಗೆದು ಬಿಡೋಣ. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ, ತೆಗೆದು ಬಿಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡಿದ್ದೀನಿ ಕುರ್ಕುರೆ, ಆಲೂಗಡ್ಡಿ ಕುರ್ಕುರೆ ಅನ್ಬೋದು, ಚಿಪ್ಸ್ ಅನ್ಬೋದು. ಈ ರೀತಿ ಮಾಡಿ ನೋಡ್ರಿ. ನಿಮಗೇನ್ರೆ ಲೈಕ್ ಐತಂದ್ರೆ ಈ ರೆಸಿಪಿ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ನೋಡ್ ಮಗ ತಿಂದು, ಹ್ಞೂ ತಗೋ, ಹ್ಞೂ ತಿಂದು ಹೇಳು ಟೇಸ್ಟ್ ಫ್ರೆಂಡ್ಸಿಗೆ. ಚಲೋ ಆಗ್ಯಾವ, ಲೈಕ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್, ಅವನಿಗೆ ಸಖತ್ತಾಗ್ಯಾವ, ಟೇಸ್ಟ್ ಆಗ್ಯಾವ ಅಂತ ನೋಡ್ರಿ. ನೋಡ್ರಿ ನಾವು ತಿಂದು ನೋಡೋಣ.
ತಿನ್ ನಾವು ತಿಂದು ನೋಡ್ತೀವಿ ನೋಡ್ರಿ. ಹ್ಮ್ ಹ್ಮ್ ಮಸ್ತ್ ಆಗ್ಯಾವ ನೋಡ್ರಿ. ತಿಂತಾ ಇದ್ರೆ ತಿನ್ಬೇಕು ಅನಿಸ್ತದ. ಈ ಥರ ತಣ್ಣು ಗಾಳಿ ಈ ರೀತಿ ಮಾಡ್ಕೊಂಡು ತಿನ್ರಿ, ಮಸ್ತ್ ಟೇಸ್ಟ್ ಆಗ್ಯಾವ ನೋಡ್ರಿ. ಈ ರೀತಿ ಮಾಡ್ಕೊಂಡು ತಿನ್ರಿ. ನಿಮಗೆ ಏನಾದ್ರ ಲೈಕ್ ಅನ್ಸಿತ್ತಂದ್ರಿ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ. ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು. ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಯಾರೆಲ್ಲ ನನಗೆ ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ರೆಸಿಪಿ ಫಾಲೋ ಮಾಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಅಂದ್ರೆ ನನ್ನ ರೆಸಿಪಿ ತಕ್ಷಣ ಬಂದು ಮುಟ್ತಾವ ನಿಮ್ಗೆ. ಮತ್ತು ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.